ಯಾದಗಿರಿ ಜಿಲ್ಲೆಯ ಸುರಪುರ ವಿಭಾಗದಲ್ಲಿ ಜೆಸ್ಕಾಂ ಇಲಾಖೆ ಅಧಿಕಾರಿಗಳ ಕಳ್ಳಾಟದಿಂದ ಇವತ್ತು ರೈತರು ಮತ್ತು ವಿದ್ಯಾರ್ಥಿಗಳು ಪರದಾಡ್ತಕ್ಕಂಥ ಸ್ಥಿತಿ ನಿರ್ಮಾಣ ಇದೆ. ಈಗ 21ರಿಂದ ಎಕ್ಸಾಮ್ ಇದ್ದರೂ ಕೂಡ ಸರಿಯಾಗಿ ಅದು ಗಮನದಲ್ಲಿ ಬೇಸಿಗೆ ಸಮಯ, ಕುಡಿಯೋ ನೀರಿನ ಸಮಸ್ಯೆ ಆಗ್ತದ, ಲೈಟಿನ ಸಮಸ್ಯೆ ಆಗ್ತದ, ಜನಗಳಿಗೆ ಸೊಳ್ಳೆ ಹಾವಳಿನಿಂದ ಫ್ಯಾನ್ ಇರಲಿಲ್ಲ ಅಂದ್ರೆ ಬದುಕ್ಲಿಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ಜಿಲ್ಲಾಧಿಕಾರಿಗಳು ತಕ್ಷಣ ಅವ್ರ ಮ್ಯಾಗ ಕಠಿಣ ಕ್ರಮ ಕೈಗೊಳ್ಳಬೇಕು. JE Dornalli, AW Shahapur, EE Surapur ಇವ್ರೇನಂತಂದ್ರೆ AW ಆಗಿ ಗುಲ್ಬರ್ಲಿಂತ ಇಲ್ಲಿ ಇನ್ಚಾರ್ಜ್ ಆಗಿ ಡೈಲಿ ಓಡಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಎರಡು ಕ್ವಾರ್ಟರ್ನಾಗ ಇರಲ್ಲ, ಅಲ್ಲೇ ಕೂಡ್ಬೇಕು ಇವ್ರು 24 ತಾಸು ಕುಂತು. ಇವ್ರು ನೆಟ್ಟಗೆ ಕೆಲಸ ಮಾಡಲಿಲ್ಲ, ಕೆಳಮಟ್ಟದ ಸಿಬ್ಬಂದಿಗಳು ಯಾರು ನೆಟ್ಟಗೆ ಮಾಡ್ತಾರೆ? ಲೈನ್ ಮ್ಯಾನ್ ಇರಲ್ಲ, ಖಾಸಗಿ ಲೈನ್ ಮ್ಯಾನ್ ತೊಗೊಂಡ್ ಟಿಸಿ ಅಳವಡಿಸ್ಲಕ್ಕೆ ಹೋಗ್ತಾರ. ನಾಳೆ ಹರ್ತಿಂಗ್ ಆಯ್ತು, ಏರ್ನ ಬಿದ್ದರೆ ಸತ್ರ ಯಾರು ಜವಾಬ್ದಾರು? ಮುಂದೆ ಏನಂತ ಘಟನೆ ಆದವು ಅಂದ್ರೆ ಇವ್ರು ಮೂವರ ಮ್ಯಾಗ ನಾನು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡ್ಬೇಕಾಗ್ತಂತಕ್ಕಂಥ ಎಚ್ಚರಿಕೆ ನೀಡ್ತೀನಿ. ಉಗ್ರ ಹೋರಾಟ ಮಾಡ್ತೀವಿ. ಇವರು ಯಾವಾಗಲೂ ಮನೆಗೆ ಹೋಗ್ಬೇಕು, ಮನೆಗೆ ಕೆಲಸ ಬಿಟ್ಟು ಮನೆಗೆ ಹೋಗ್ತಾ ಹೋರಾಟ ಇದು ನಿರಂತರ ಚಾಲುವಾತ. ಇವತ್ತು ಅದಕ್ಕೆ ಜಿಲ್ಲಾಧಿಕಾರಿಗಳು ಮನವಿ ಸಲ್ಲಿಸಿವಿ, ಅಷ್ಟಕ್ಕೆ ಎಚ್ಚೆತ್ಕೊಂಡ್ರೆ ಸರಿ, ಇಲ್ಲದಿದ್ರೆ ಮುಂದಿನ ದಿವಸದಲ್ಲಿ ಇವರ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ. ಯಾವುದೇ ಕಾರಣಕ್ಕೆ ಸ್ಥಳ ಬಿಟ್ಟು ಕೇಸಿ ಹೋಗಂಗಿಲ್ಲ. ಬ್ಯಾಸಿಗೆ ಮುಗಿಯುವವರೆಗೆ ಕಾಲು ಮುರ್ಕೊಂಡು ಕುಂತು ಅಲ್ಲಿ ಕೆಲಸ ಮಾಡ್ತಕ್ಕಂಥ ಕೆಲಸಕ್ಕೆ ಮುಂದಾದ್ರೂ ಸರಿ, ಮುಂದಿನ ದಿವಸದಲ್ಲಿ ಇವ್ರಿಗೆ ಚಳಿ ಬಿಡಿಸ್ತಕ್ಕಂಥ ಕೆಲಸಕ್ಕೆ ರೈತರು ಸೇರಿಕೇಸಿ ರಾಜ್ಯ ಹೆದ್ದಾರಿ ಬಂದ್ ಮಾಡಿಕೇಸಿ ಪ್ರತಿಭಟನೆ ಮಾಡ್ಬೇಕಾಗ್ತಂತಕ್ಕಂಥದ್ದು ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡಿದೆ. ಸರ್, ಅದು ಸರ್ ಪರಿಸ್ಥಿತಿ ಈಗ ಬೇಸಿಗೆ ಚಾಲು ಆಯ್ತು. ಈಗ ಮಾರ್ಚ್ ಎಕ್ಸಾಮು 21ರಿಂದ ಚಾಲು ಆಯ್ತು. ಚಾಲು ಇದ್ರೂ ಕೂಡ ಸ್ಟೋರ್ನಲ್ಲಿ ಟಿಸಿ ಇದಾವೆ. 25ರ 63, 100 ಟಿಸಿ ಸ್ಟೋರ್ನಲ್ಲಿ ಇದ್ದರೂ ಕೂಡ ನಮ್ಮಲ್ಲಿ ವಿಭಾಗ ಮಾಡಿದ್ರೆ ಎರಡು ಡಿವಿಷನ್ ಮಾಡಿ ಅಲ್ಲಿ ಎಲ್ಲ ಸುರ್ಪುರ ಒಂದು ಮಾಡಿದ್ರು. ಸುರ್ಪುರ
ಮಾಡಿಸ್ಕೊಡ್ತೀನಿ.
ಸರ್ ಇಲ್ಲ, ಅವ್ರನ್ನ ಅಲ್ಲಿಂದ ಎತ್ತಂಗಡಿ ಆಗ ಆಗ್ಬೇಕು ಸರ್. ಅದು ಏನು ಕ್ರಮ ಕೈಗೊಂಡ್ರೆ ನಾನು ನಿಮ್ಮ ಜೊತೆಗೆ ಇರ್ತೀವಿ, ಕಾನೂನು ಬಿಟ್ಟು ಹೋಗಲ್ಲ ಸರ್. ಸುಸುಳಿ ಅವ್ರ ಹೆಸರು ಕರಿತೀನಿ, ಬರ್ದಿದ್ದೀನಿ ನಾನು. ಅವರ ನಮ್ಮ
ಆಮೇಲೆ ಈಗ ಆಗಲೇ ಎದಕ್ಕೆ ಕರ್ದಿದ್ದಂದ್ರೆ
ಮಾಡೋದನ್ನು ಜರೂರತ್ತಿಲ್ಲ, ಮಾಡಿ ನಂದೇನು ಸಂತೋಷ ಮಾಡೋ ಜರೂರತ್ತಿಲ್ಲ. ಯಾದಗಿರಿ ಇದ್ದಾಗನೇ ಒಂದಿದ್ದಾಗನೂ ಇಷ್ಟು ತೊಂದರೆ ಆಗೋದು ನೋಡಿಲ್ಲ ನಾನು. ಟಿಸಿ 15 ದಿವಸಲಿಂತ ಒದ್ದಾಡಿದ್ದಾರೆ. ಎಲ್ಲಿದೆ? 15 ದಿವಸದಿಂದ ಫೋನ್ ಮಾಡಿದ್ರೆ ಅದಿಲ್ಲ, ಟಿಸಿ ಇದ್ದಿಲ್ಲ ಅಂದ್ರಿಲ್ಲ. ಎಕ್ಸಾಮ್ ಇದ್ರೆ ಕತ್ಲ ಮನೆ ನೋಡ್ಬೇಕು, 6 ತಿಂಗಳ 1 ಅವರ್ ಅರ್ಧ ಗಂಟೆ ಸುದ್ದಿ.
ಶಿವ ಅವರೆಲ್ಲರೂ ಫೋನ್ ತೊಗೊಂಡು ಟಿಸಿ ಮೇಡಮ್ ತೊಗೊಂಡಿಲ್ಲ ಅಂತ ಯಾವಾಗ ಟಿಸಿ ಕೊಟ್ಟರು? ನಾವು ರಾತ್ರಿ 11ರ ತನಕ ಟಿಸಿ ನಾವು ಕೂಡಿಸಿ ಟಿಸಿ ಕೂಡ್ಸಕ್ಕೆ ಹೋದಾಗತ್ತಿಗೆ ಜೈ ಗೊತ್ತೈತೆ, ಜೈ ಸ್ಥಳಕ್ಕೆ ಬಂದಿಲ್ಲ, ಎ ಡಬ್ಲ್ಯೂ ಗೊತ್ತಿಲ್ಲ. ಅನ್ನಕ್ಕೆ ನಾನು ಫೋನ್ ಮಾಡೀನಿ, ಜೈಗೆ ಮಾತಾಡೀನಿ, ಎ ಡಬ್ಲ್ಯೂಗೆ ಮಾತಾಡೀನಿ, ಈಗ ಮಾತಾಡೀನಿ. ಒಬ್ರಿಗೊಬ್ರು ಕೇಳಿದ್ರೆ ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಅಂತ. ನನಗೆ ನಾನೇ ಸಂಪರ್ಕ ಇದ್ದೀನಿ, ನಾನೇ ಮಾಹಿತಿ ಕೊಟ್ಟಿನಿ, ನನಗೆ ಹಿಂಗೆ ಅಂದ್ರೆ ಒಂದು. ಎರಡನೇದು ಏನದಂದ್ರೆ ಅವ್ರಿಗೆ ಒಬ್ರಿಗೊಬ್ರು ಸಂಪರ್ಕ ಇಲ್ಲ.
ಕೆಬಿ ಜೆಇಗೆ ಸಹ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡೋಂಗಿಲ್ಲ. ಹೋದ್ರೆ ನಮಗೆ ಕಿವಿಯಾಗ ಹಾಕ್ಯಂಗಿಲ್ಲ. ದಳ್ಳಾಳಿಯು ಯಾರ್ಯಾರು ದಳ್ಳಾಳಿ ಮಾಡ್ತಾರ ಅವರಿಗೆ ಕಿವಿಯಾಗ ಹಾಕ್ಯಂದು ಅವ್ರಿಗೆ ಬರೀ ಅಂತೇಳಿಗೆಸಿ ಅವ್ರಿಗೆ ಕೆಲಸ ಮಾಡಿ ಕೊಡ್ತಾರೆ. ನಮಗೇನು ಕೆಲಸ ಇಲ್ಲ ರೈತರಿಗೆ. ಅದಕ್ಕಾಗಿ ನಾವು 24 ಗಂಟೆದಾಗೆ ನಮಗೆ ಟಿಸಿ ಬರಂಗೆ ಮಾಡಿ ಕೊಡಬೇಕು. ಅಂದ್ರೆ ಇಲ್ಲ ಬರಲ್ಲ ಅಂತಂದ್ರೆ ನಾವು ರಸ್ತೆಗೆ ನಿಂತು ಹೋರಾಟ ಮಾಡ್ಬೇಕಾತ, ಉಮೇಶನ ಮುಂದೆ ಇಟ್ಕೊಂಡು ಹೋರಾಟ ಮಾಡ್ಬೇಕಾದ ಎಚ್ಚರಿಕೆ.
ನಿಮ್ಮ ಹೆಸರು?
ನನ್ನ ಹೆಸರು ಬಾಗಣ್ಣ.
ರೈಟ್, ಬರ್ರಿ.